ಶಿವಾಯ ನಮಃ. ನಾನು ನಿಮ್ಮ Siddhaithai amma, ಗುರುವೇ ಶರಣಂ. ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಮೂರು ನಲವತ್ತೈದಕ್ಕೆ ಅಮಾವಾಸ್ಯೆ ತಿಥಿ ಆರಂಭ ಆಗುತ್ತೆ. ಮಾರನೇ ದಿವಸ ಸಾಯಂಕಾಲ ಐದು ನಲವತ್ತ್ನಾಲ್ಕಕ್ಕೆ ತಿಥಿ ಬಂದು ಕಂಪ್ಲೀಟ್ ಆಗುತ್ತೆ. ನೀವು ಬಂದು ಅಮಾವಾಸ್ಯೆ ಪೂಜೆ ತಪ್ಪದೆ ಮಾಡೋರು ನೀವು ಇಪ್ಪತ್ತೊಂದನೇ ತಾರೀಕು ಮಾಡಿದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಒಂದು ದಿವಸ ಮುಂಚೆನೇ ಮನೆಯೆಲ್ಲ ಶುದ್ಧ ಮಾಡಿ, ವಿಗ್ರಹಗಳಿದ್ದರೆ ಅರಿಶಿನ ನೀರಲ್ಲಿ ತೊಳೆದು ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬೆಳಗ್ಗೆ ತಾವು ಎಣ್ಣೆ ಹಚ್ಚಿ ಸ್ನಾನ ಮಾಡೋಕ್ಕೆ ಮುಂಚೆ ನೀವು ನಿಮ್ಮ ಕುಲದೈವನ ನೆನೆಸ್ಕೊಳ್ಳಿ. ಆ ನೀರಲ್ಲಿ ಸ್ನಾನ ಮಾಡ್ತೀರಲ್ಲ, ಆ ನೀರಲ್ಲಿ ಸ್ವಲ್ಪ ಗರಿಕೆ ಹುಲ್ಲು, ಸ್ವಲ್ಪ ಅರಿಶಿನ ಪುಡಿ, ಬೇವಿನ ಎಲೆ, ಒಂದು ಗರಿಕೆ ಹುಲ್ಲು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ದೋಷಗಳು ನಿವೃತ್ತಿ ಆಗಬೇಕಂತ ಪ್ರಾರ್ಥನೆ ಮಾಡಿ ಈ ವಾಕ್ಯವನ್ನು ಹೇಳಿ, ಜಲಗಂಗಾದೇವಿ ಪುಣ್ಯತೀರ್ಥ ಭವಂ ಅಂತ ಹೇಳಿ ನಿಮ್ಮ ಕುಲದೇವನ ನೆನೆಸ್ಕೊಂಡು ಸ್ನಾನ ಮಾಡಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ. ಸ್ನಾನ ಯಾಕಂದರೆ ಅಮಾವಾಸ್ಯೆ ಸಂಜೆ ಇರೋದ್ರಿಂದ ಬೆಳಗ್ಗೆ ತಾವು ತಲೆಗೆ ಸ್ನಾನ ಮಾಡ್ಬೋದು. ಬೆಳಗ್ಗೆ ಸ್ನಾನ ಮಾಡಿ ಸಂಜೆ ಮೂರು ಗಂಟೆ ಮೇಲೆ ಅಮಾವಾಸ್ಯೆ ಪೂಜೆ ಮಾಡೋರು ಮಾಡಿ. ಬ ಇಲ್ಲಾಂದರೆ ಇಪ್ಪತ್ತೊಂದನೇ ತಾರೀಕು ತಾವು ಕುಬೇರ ಪೂಜೆ, ಲಕ್ಷ್ಮೀ ಪೂಜೆ, ನೀವು ಪದಾರ್ಥ ಎಲ್ಲ ಇಟ್ಟು ನೋಂಬು ಪದಾರ್ಥ ಇಟ್ಟು ಮಾಡ್ತಾರೆ. ಪಾರ್ವತಿ ಅಮ್ಮಗೆ ಮುಖ್ಯವಾಗಿ ಮಾಡಬೇಕು. ಕಳಸ ಇಟ್ಟು ಪೂಜೆ ಮಾಡೋವರು ಮಾಡಿ, ಕೇದಾರಿ ಗೌರಿ ವಿರದ ಪೂಜೆ ಇರೋರು ತಪ್ಪದೆ ಮಾಡಿ, ತುಂಬ ಒಳ್ಳೆಯದು. ಮಕ್ಕಳು ನೀವು ಪಟಾಕಿ ಹೊಡೆಯುವಾಗ ಹುಷಾರಾಗಿ ಇರ್ರಿ. ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಎಲ್ರಿಗೂ ಅರ್ಶಿನ ಕುಂಕುಮ ಬಳೆ ವಸ್ತ್ರದಾನ ಮಾಡಿ. ಮನೆಯಲ್ಲಿ ದೊಡ್ಡವರಿದ್ದರೆ, ಅಪ್ಪ ಅಮ್ಮ ಇದ್ದರೆ ಅವ್ರಿಗೆ ಏನಾದರೂ ವಸ್ತ್ರದಾನ ಮಾಡಿ ಆಶೀರ್ವಾದ ಪಡ್ಕೊಳ್ಳಿ. ತಮ್ಮ ತಮ್ಮ ಹೆಂಡ್ತಿ, ಅಣ್ಣ ಅಣ್ಣ ಹೆಂಡ್ತಿ ಯಾರಿದ್ರೆ ಇಬ್ರಿಗೂ ಸೇರಿ ಮಾಡಿ, ತುಂಬ ಒಳ್ಳೆಯದು. ಆಶೀರ್ವಾದ ಮಾಡಿ, ದೊಡ್ಡವರು ಚಿಕ್ಕವರು ಆಶೀರ್ವಾದ ಮಾಡೋದು ಬಂದು ಈ ಹಬ್ಬ ದಿವಸ. ಅದರಿಂದ ತಾವು ಎಲ್ಲರೂ ಮಾಡಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ತುಂಬ ಭಕ್ತರು ಕೇಳಿದರೆ, ಅಮ್ಮ ಕಳಸ ಇಡಬಹುದಾ, ನಾವು ನೋಂಬು ತೆಗಿಯಲ್ಲ ಕಳಸ ಇಡ್ತೀವಿ ಅಂತ. ತಪ್ಪದೇ ಇಡಬಹುದು. ಒಂದು ಕಳಸ ತಟ್ಟೆನಲ್ಲಿ ಅರಿಶಿನ ಹಾಕಿ ನೀವು ತ ಕಳಸ ಸೊಂಬಲ್ಲಿ ನೀರು ಹಾಕ್ತಿರಲ್ಲ, ಅದರಲ್ಲಿ ಬಿಲ್ ಬಿಲ್ಪತ್ರೆ ಎಲೆ ಖಂಡಿತ ಹಾಕಲೇಬೇಕು. ಯಾಕಂದರೆ ಪಾರ್ವತಿ ಅಮ್ಮನ ನೆನೆಸ್ಕೊಂಡು ಕಳಸ ಇಡಬೇಕು, ತುಂಬ ಒಳ್ಳೆಯದು. ಅದರಲ್ಲಿ ಮಲ್ಲಿಗೆ ಹೂವು, ಬೇವಿನ ಎಲೆ, ಲಿಂಬೆಹಣ್ಣು, ಕಾಣಿಕೆ, ಏನೋ ಒಂದು ರೂಪಾಯಿ ಕಾಣಿಕೆ ಇದೆಲ್ಲ ನೀರಲ್ಲಿ ಹಾಕಿ, ಏಲಕ್ಕಿ ಲವಂಗ ಸ್ವಲ್ಪ ಹಾಕಿ, ಅದ್ಮೇಲೆ ಮಾವಿನ ಎಲೆ ಹಾಕಿ ಕಳಸ ಇಟ್ಟು ಅರ್ಚನೆ ಮಾಡಿ. ಬಿಲ್ಪತ್ರೆ ಎಲೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಅವತ್ತಿನ ದಿವಸ ಪಾರ್ವತಿ ಅಮ್ಮ ಬಂದು ಶಿವಲಿಂಗಕ್ಕೆ ಉಪವಾಸ ಇದ್ದು ನೂರ ಎಂಟು ಸಲ ಅವರು ತಪಸ್ಸು ಮಾಡಿ ಭೂಲೋಕದಲ್ಲಿ ಈ ವಿಶೇಷ ಕೇದಾರಿ ಗೌರಿ ವ್ರತ ಪೂಜೆ ಮಾಡಿದರು. ಅದು ಇನ್ನೂ ಕಲಿಯುಗದಲ್ಲಿ ಒಂದೊಂದು ಮನೆಯಲ್ಲೂ ಮಾಡ್ತಾ ಇದ್ದಾರೆ. ಅದು ನೂರ ಎಂಟು ಸಲ ಶಿವಶಕ್ತಿನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ಪ್ರಣನಾಮವಲ್ಲಿ ಅಮ್ಮ ದೇವಿ ಶಕ್ತಿನ ನೆನೆಸ್ಕೊಂಡು ಪ್ರಣನಾಮವಲ್ಲಿ ಹೇಳಿ, ಪಾರ್ವತಿ ಅಮ್ಮ ಮಂತ್ರವನ್ನು, ಗಾಯತ್ರಿ ಮಂತ್ರವನ್ನು ಹೇಳಿ, ಪದಾರ್ಥ ಎಲ್ಲ ಇಟ್ಟು ಮಂಗಳಾರತಿ ತೋರಿಸಿ. ಸಂಜೆ ಆರು ಗಂಟೆಗೆ ಮನೆಯಲ್ಲಿ ಕುಬೇರ ಪೂಜೆ ಮಾಡಿ, ತುಂಬ ಒಳ್ಳೆಯದು. ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಅವತ್ತು ಕುಬೇರ ಪೂಜೆ, ಲಕ್ಷ್ಮೀ ಪೂಜೆ. ಒಬ್ಬೊಬ್ಬರು ಏನು ಮಾಡ್ತಾರೆ, ಕುಬೇರಿಗೆ ಬಂದು ಆ ನಂಬರೆಲ್ಲ ಬರೆದು ಕಾಣಿಕೆ ಎಲ್ಲ ಇಟ್ಟು ಮಾಡ್ತಾರೆ. ಅದನ್ನು ನೀವು ಮಾಡಿ ನಿಮ್ಮ ಮನಸ್ಸಿಗೆ ಎಷ್ಟು ಆನಂದವಾಗಿ ನೀವು ಪೂಜೆ ಮಾಡ್ತೀರೋ ತಪ್ಪದೇ ಮಾಡಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ. ದೇವರ ಆಶೀರ್ವಾದ ನಿಮಗೆ ಯಾವಾಗಲೂ ಇರಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಈ ಹಬ್ಬ ಎಲ್ರಿಗೂ ಮಂಗಲ, ಧನ ಧಾನ್ಯ ಸಕಲ ಲಾಭವಾಗಿರಬೇಕು. ಒಂದು ಪುಸ್ತಕದಲ್ಲಿ ಬರೀರಿ ಲಾಭ ಅಂತ ಬರೆದು ಬಿಟ್ಟು ಈ ವರ್ಷ ಎಲ್ಲ ಕಾರ್ಯಗಳು ಸಿದ್ಧಿ ಆಗಬೇಕಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿ ಅದರಲ್ಲಿ ನಿಮ್ಮ ಹೆಸರನ್ನು ಬರೆದು ದೇವರ ಹತ್ರ ಇಟ್ಬಿಡಿ. ಖಂಡಿತ ಅದು ಅವ್ರಿಗೆ ಸೇರುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಎಲ್ಲರೂ ಚೆನ್ನಾಗಿರ್ಬೇಕಂತ ನಾನು ನಮ್ಮ ದೇವಸ್ಥಾನದಲ್ಲಿ ಶಿವ ಪಾತ್ರ ಪಾರ್ವತಿ ದೇವಿ ಅಮ್ಮಗೆ ನಾನು ತಪ್ಪದೇ ಪ್ರಾರ್ಥನೆ ಮಾಡ್ಕೊತೀನಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು.